ಪ್ರಜು, ನಿನ್ನ ಮೇಲೆ ಅಲ್ಲೇ ಹಂಗೆ ಯಾವ ಥರ ಆಯಿತು, ಏನಕ್ಕಾಯ್ತು?
ಲಾಯರ್ ಮನೆ ಶುಂಠಿ ಆಗ್ತಿದೆ. ಅಲ್ಲಿ ಫೋನ್ ಮಾಡ್ದೆ, ಪಾಲಕ್ ಸಾರ್ ಮದುವೆಗೆ ಹೋಗೋದು ಬಾ ಅಂತ. ನಾನು ಬರೋಕ್ಕಲ್ಲ ಅಂದೆ. ಸ್ನಾನ ಮಾಡ್ಕೊಂಡು ಮನೆ ಕಳ ಅಂತ ಐತಿದ್ದೆ, ಬಂದ್ಬಿಟ್ಟು ಕರ್ಕೊಂಡೋದ. ಅಲ್ಲಿಂದ ಕರ್ಕೊಂಡೋಗಿ ಮದುವೆಯಲ್ಲಿ ಊಟ ಎಲ್ಲನೂ ಮಾಡ್ದೋ. ಅಲ್ಲಿಂದ ಮತ್ತೆ ಪುನಃ ಕರ್ಕೊಬಂದ ಫ್ಯಾಕ್ಟ್ರಿ ಗೇಟ್ಗೆ. ಮೂರು ಜನ ನಿಂತಿರು, ಬೈಕಿಂದ ಇಳಿಯೋಕೆ ಕೊಡಲಿಲ್ಲ.
ಯಾರ್ಯಾರು ನಿಂತಿದ್ರು?
ಪಾಲಕ್ಸ, ನಾಗೇಶ ಮತ್ತು ತುಳಸಿ ನಿಂತಿದ್ರು, ಮಹೇಶ. ಬೈಕಿಂದ ಇಳಿಯೋಕೆ ಕೊಡಲಿಲ್ಲ, ಹೊಡೆದಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಹೊಡೆದ್ರು. ಫೋನು, ಕೈಯಲ್ಲಿ ರಿಂಗು.
ಯಾವ್ದ್ಯಾವ್ದ್ರಲ್ಲಿ ಹೊಡೆದ್ರು?
ದೊಣ್ಣೆಲಿ.
ದೊಣ್ಣೆ ಮತ್ತೆ?
ದೊಣ್ಣೆ ಕೈಯಲ್ಲಿ ಎಲ್ಲದರಲ್ಲಿ ಹೊಡೆದ್ರು, ಕಲ್ಲಲ್ಲಿ.
ಹ್ಞೂ.
ಮತ್ತು ರಿಂಗಿತ್ತು, ಚೈನ್ ಇತ್ತು, ಎಲ್ಲ ಕಿತ್ಕೊಂಡು ಹೊಡೆದು ಬಿಸಾಕಿದ್ರು.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಅನಿ ಮತ್ತು ನಮ್ಮ ಸ ನಮ್ಮ ಅಣ್ಣ ಸರತ್ತು ಬಂದು ಕರ್ಕೊಂಡೋದ್ರು ಹಾಸ್ಪಿಟ್ಲಿಗೆ.
ಹಾಸ್ಪಿಟ್ಲ್ ಗಂಟು ಬರೋ ಗಂಟ ನಿಂಗೆ ಏನಾಯ್ತಿಲ್ಲ?
ನನಗೇನು ಏನಾಯ್ತಿಲ್ಲ. ಹಾಸ್ಪಿಟ್ಲಿಗೆ ಬಂದ ನನಗೆ ಬೆಳಿಗ್ಗೆ ಏನಾಗಿದೆ ನನಗೆ.
ಹ್ಞೂ, ಹೊಡೆದಾಕ್ಬಿಟ್ಟು ಎಸ್ಬಿಟ್ಟಿದ್ರು.
ಎಸ್ಬಿಟ್ಟಿದ್ರು.
ನಿಮಗೆ ಜ್ಞಾನ ಪ್ರಜ್ಞೆ ಏನೂ ಇತ್ತಿಲ್ಲ?
ನನಗೇನು ಗೊತ್ತಿದ್ದಿಲ್ಲ.
ಸರಿ ಸರಿ.
ಬೆಟ್ಟದಪುರ ಸ್ಟೇಷನು ಪೊಲೀಸ್ಗಳೆಲ್ಲರೂ ನಮ್ಮನ್ನ ಸ್ಪಂದಿಸ್ತವ್ರೆ, ಎಲ್ಲ ನೋಡ್ತವ್ರೆ. ನಾಲ್ಕು ಜನ ಆರೋಪಿಗಳು ಸಿಕ್ಕಿಲ್ಲ. ಮೊಬೈಲ್ ಫೋನ್ ಎಲ್ಲ ಮನೇಲಿ ಮಾಡಿಟ್ಟೋಗವ್ರೆ.